ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ ಹದಿನೈದು. ಮೈಸೂರಿನ ಲಷ್ಕರ್ ಮೊಹಲ್ಲಾದ ವೀರನಗೆರೆಯಲ್ಲಿನ ಶ್ರೀ ವಿಶ್ವಕರ್ಮ ಸೀತಾರಾಮ ಮಂದಿರ ಮತ್ತು ಮನೆ ಮಂಚಮ್ಮ ದೇವಸ್ಥಾನದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಪೂಜಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಪ್ರತಿ ವರ್ಷದಂತೆ ಸಂಕ್ರಾಂತಿ ಹಬ್ಬದ ಪೂಜಾ ಮಹೋತ್ಸವವನ್ನು ಲಿಂಗಣ್ಣಾಚಾರ್ ಮತ್ತು ಸಿದ್ದಣ್ಣಾಚಾರ್ ಕುಟುಂಬ ವರ್ಗದವರಾದ ಶಿವಮೂರ್ತಿ, ವಿಶ್ವನಾಥ್, ರಂಗನಾಥಾಚಾರ್ ಇವರುಗಳ ಸೇವಾರ್ಥದಿಂದ ನೆರವೇರಿಸಿಕೊಂಡು ಬರುತ್ತಿದ್ದು, ಅದರಂತೆ ಈ ಕುಟುಂಬಸ್ಥರಿಂದಲೇ ಇಂದಿನ ಪೂಜಾ ಸೇವಾರ್ಥ ನಡೆಸಲಾಯಿತು. ಪೂಜಾ ಮಹೋತ್ಸವಕ್ಕೆ ಬರುವ ಭಕ್ತರಿಗೆ ಈ ಕುಟುಂಬಸ್ಥರಿಂದ ಈ ಬಾರಿ ಪ್ರಸಾದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಈ ಪೂಜಾ ಸಂದರ್ಭದಲ್ಲಿ ದೇವಸ್ಥಾನದ ಮುಖಂಡರು ಹಾಗೂ ಪ್ರಧಾನ ಅರ್ಚಕರಾದ ರಾಮಚಂದ್ರ, ಜಯಕುಮಾರ್ ಮತ್ತವರ ಕುಟುಂಬಸ್ಥರು ಸೇರಿದಂತೆ ನಗರದ ನಾನಾ ಭಾಗಗಳಿಂದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಅಗ್ನಿರ್ವಾ ಅಪಾಮಾಯತನಂ ಆಯತನವಾನ್ ಭವತಿ ಯೋ ಅಗ್ನೇರಾಯತನಂ ವೇದ ಆಯತನವಾನ್ ಭವತಿ. ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಬಲಂ.
ಮಕರ ಹಬ್ಬ, ಮಕರ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಈ ದಿನ ಮಕರ ಸಂಕ್ರಾಂತಿ ಹಬ್ಬದ ದಿನ ನಾವು ವಿಶೇಷವಾಗಿ ಎಲ್ಲರೂ ಸೇವಾರ್ಥದಾಗಿ ಪೂಜೆ ನಡೆಸ್ಕೊಂಡು ಬರ್ತಾ ಇದೀವಿ ತಲತಲಾಂತರದಿಂದ. ಅದರಲ್ಲೂ ನಮಗೆ ನಿಂಗಣ್ಣಾಚಾರ್ ಮತ್ತು ಸಿದ್ದಣ್ಣಾಚಾರ್ ಅವರ ಕುಟುಂಬಸ್ಥರು ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷವಾಗಿ ಸೇವಾರ್ಥ ಮತ್ತು ಪ್ರಸಾದ ಪೂಜೆ ಇದನ್ನೆಲ್ಲ ಹಿಂದಿನಿಂದ ನಡೆಸ್ಕೊಂಡು ಬಂದವರೆ. ಅವರ ಮಕ್ಕಳು ಕೂಡ ಬಂದವರೆ. ಅವರು ಸಮ್ಮುಖದಲ್ಲಿ ಇವತ್ತು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ರಾಮಚಂದ್ರ ಅಂತ ಈ ದೇವಸ್ಥಾನದ ಪ್ರಧಾನ ಅರ್ಚಕರು. ಸರ್, ಇದು ಹೆಚ್ಚು ಕಮ್ಮಿ ಪುರಾತನ ಒಂದು ನೂರು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಮೊದಲು ಹಿಂದೆ ಎಲ್ಲ ಅನುದಾನ ಮಾಡ್ತಾಯಿದ್ರು. ಈಗ ಸ್ವಲ್ಪ ತೊಂದರೆ ಇದರಿಂದ ಪ್ರಸಾದ ಒಂದು ಇದು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನೋಡೋಣ.
ಮನೆಮಂಚಮ್ಮ ಮಹಾಲಕ್ಷ್ಮಿ ನಮೋಸ್ತುತೆ. ಮಹಾಕಾಳಿ ನಮೋಸ್ತುತೆ. ಮಹಾಸರಸ್ವತಿ ನಮೋಸ್ತುತೆ. ಶ್ರೀ ವಿಶ್ವಕರ್ಮ ಸ್ವಯಂ ಬ್ರಹ್ಮ ಸರ್ವಲೋಕ ಪಿತಾಮಹ ತಥಾ ಗ್ರಹ ಯಜ್ಞೇಸ್ಮಿನ್ ವಿಶ್ವಕರ್ಮನ್ ಭವದ್ವಿಜ. ಓಂ ನಮೋ ವಿಶ್ವಕರ್ಮಣೇ ನಮೋ ಗಾಯತ್ರಿ ವಿಶ್ವಕರ್ಮಣೇ. ಓಂ ಸ್ವಸ್ತಿ, ಓಂ ಸ್ವಸ್ತಿ. ಮತ್ತೆ ಆಯುಷ್ಯು, ಆರೋಗ್ಯ, ಐಶ್ವರ್ಯಾದಿಗಳನ್ನೆಲ್ಲ ಕೊಟ್ಟು ಹೆಣ್ಮಕ್ಳಿಗೆಲ್ಲ ದೀರ್ಘ ಸುಮಂಗಲ್ಯಾದಿಗಳನ್ನೆಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಎಳ್ಳನ್ನ ಇವತ್ತು ದಾನ ಮಾಡಿದರೆ ನಮ್ಮ ಸರ್ವ ಕರ್ಮಗಳು, ಸರ್ವ ಪಾಪಗಳು ಕೂಡ ನಾಶವಾಗುತ್ತದೆ. ಆದ್ದರಿಂದ ಸಂಕ್ರಾಂತಿ ಹಬ್ಬದ ದಿನದಂದು ಎಲ್ಲರೂ ಕೂಡ ಎಳ್ಳು ಮತ್ತು ಬೆಲ್ಲವನ್ನ ಬೇರೆಯವರಿಗೆ ದಾನವನ್ನ ಮಾಡಬೇಕು. ದಾನ ಮಾಡಿದಂತ ಕಾಲದಲ್ಲಿ ಎಳ್ಳು ಶನೀಶ್ವರ ಸ್ವಾಮಿಗೆ ಸಂಬಂಧಪಟ್ಟಂತ ಒಂದು ಧಾನ್ಯ. ಆ ಧಾನ್ಯವನ್ನ ಬೇರೆಯವರಿಗೆ ನಾವು ದಾನ ಮಾಡಿದ್ದೆ ಆದ್ರೆ ನಮ್ಮ ಒಂದು ವರ್ಷದ ಸಂಕ್ರಾಂತಿ ಈ ಹಬ್ಬದಿಂದ ಮುಂದಿನ ಸಂಕ್ರಾಂತಿವರೆಗೆ ಮಾಡಿರ್ತಕ್ಕಂಥ ಏನೇ ಕರ್ಮಗಳಿದ್ರು ಕೂಡ ಆ ಕರ್ಮಗಳು ಕಳೆಯುತ್ತೆ.
ದ್ವಾದಶಾರತ್ನೇ ದರ್ಶನ ಭವತಿ. ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವರುಂಧೆ. ಮೌಂಧೇ ಭವತಿ. ಊರ್ಧ್ವಮೇವಂಗಾಃ ಊರ್ಧ್ವಮೇವಾವರುಂಧೆ. ಚಿತ್ರಾನಕ್ಷತ್ರಂ ಭವತಿ. ಚಿತ್ರಂ ವಾ ಏತದ್ಧರ್ಮಃ ಯದಶ್ವಮೇಧಸ್ಯಂ ವೃದ್ಧ್ಯೈಃ. ಓಂ ಶ್ರೀ ಮನೆಮಂಚಮ್ಮದೇವತಾಭ್ಯೋ ನಮಃ. ಮಹಾಕರ್ಪೂರಮಂಗಲ ನೀರಾಂಜನಂ ದರ್ಶಯಾಮಿ. ಆಯತನವಾನ್ ಭವತಿ. ಯಃ ಸಂವತ್ಸರಸ್ಯಾಯತನಂ ವೇದ ಆಯತನವಾನ್ ಭವತಿ. ಆಪೋ ವೈ ಸಂವತ್ಸರಸ್ಯಾಯತನಂ ಆಯತನವಾನ್ ಭವತಿ. ಯ ಏವಂ ವೇದ ಯೋऽಪ್ಸುನಾಮಂ ಪ್ರತಿಷ್ಠಿತಾಂ ವೇದ ಪ್ರತ್ಯೇವ ತಿಷ್ಠತಿ. ರಾಜಾಧಿರಾಜಾಯ ಪ್ರಸನ್ನದಾಯಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ. ಸಮೇ ಕಾಮಾನ್ ಕಾಮ ಕಾಮಾನ್ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತ. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಭಗವತೆ ಶ್ರೀ ಮನೆಮಂಚಮ್ಮ ದೇವತಾಭ್ಯೋ ನಮಃ. ವೇದೋಕ್ತಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಛತ್ರಂ ಸಮರ್ಪಯಾಮಿ. ಚಾಮರಂ ಸಮರ್ಪಯಾಮಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.